ಯಾವತ್ತೂ ಒಂದು ಸ್ವತಂತ್ರ ನಮ್ಮ ದೇಶಕ್ಕೆ ಸಿಗಬೇಕು ಎಂಬುದಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ದೇಶಕ್ಕೋಸ್ಕರ ಮೂರು ಜನ ಖಿಲಾಫತ್ ಕಾರ್ಯಕರ್ತರು ತಮ್ಮ ಜೀವವನ್ನೇ ಕೊಟ್ಟಿದ್ದಾರೆ ಎಂಬುದು ಕುರಿತು ಇದು ಸೀಮಿತವಾಗಿರುವಂತಹ ಒಂದು ಕಾರ್ಯಕ್ರಮವಾಗಿ ಇರಬಾರದು. ಇವರು ಹೇಳಿದಂಗೆ ನಾವು ಜಿಲ್ಲಾಡಳಿತ ವತಿಯಿಂದ ಇದನ್ನು ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಎಲ್ಲರಿಗೂ ಕೂಡ ಜಾಗೃತಿ ಮೂಡಿಸುವಂತ ಒಂದು ರೀತಿಯಲ್ಲಿ ನಾವು ಮಾಡಿಸೋದಕ್ಕೆ ಕ್ರಮ ಕೈಗೊಳ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಆಶ್ಚರ್ಯ ಆಯ್ತು. ಅಷ್ಟು ಸುಮಾರು ಒಂದು ಮೂವತ್ತೆರಡರಿಂದ ಮೂವತ್ತೈದು ಕೊಠಡಿಗಳಿದ್ದಾವೆ. ಸೊ ಅಷ್ಟು ಕೊಠಡಿ, ಅಷ್ಟು ದೊಡ್ಡ ಮನೆಯಲ್ಲಿ ಇದ್ದಿದವರು, ತುಂಬಾ ಚೆನ್ನಾಗಿ ಬದುಕಿದವರು, ಯಾವ ತರ ಒಂದು ಬಟ್ಟೆ ಕೂಡ ಧರಿಸದೆ, ಮೇಲ್ಗಡೆ ಒಂದು ಶರ್ಟ್ ಕೂಡ ಹಾಕೊಳ್ಳದೆ, ಒಂದು ಯಾವ ರೀತಿಯ ಒಂದು ರೈತರಿದ್ದಾರೋ ಆ ರೀತಿಯಲ್ಲಿ ಒಂದು ಬದುಕನ್ನು ಅವರು ಬದುಕಿದ್ದಾರೆ ಅಂದ್ರೆ, ಬದುಕನ್ನು ಬದುಕೋದಕ್ಕೆ ಅವಕಾಶ ಇತ್ತು, ಒಳ್ಳೆಯ ಶಿಕ್ಷಣ ಇತ್ತು. ಆದಾಗ್ಯೂ ಅವರು ಸ್ವಾರ್ಥಕ್ಕಾಗಿ ಅದನ್ನು ಬಳಸದೆ ದೇಶಕ್ಕಾಗಿ ಬಳಸಿರುವುದರಿಂದನೇ ಅವರನ್ನು ಈಗಲೂ ಕೂಡ ದೇಶ ಪಿತಾ ಅಂತ ನಾವು ಕರೀತಾ ಇದ್ದೀವಿ.
ರಾಷ್ಟ್ರೀಯ ಸ್ವಾತಂತ್ರ್ಯ ಚಳುವಳಿಗೆ ಧಾರವಾಡ ಜಿಲ್ಲೆಯ ಕೊಡುಗೆ ಅಪಾರ: ಜಿಲ್ಲಾಧಿಕಾರಿ ದಿವ್ಯಪ್ರಭು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಹೋರಾಟಗಳಿಗೆ ಧಾರವಾಡ ಜಿಲ್ಲೆಯ ಕೊಡುಗೆ ಅಪಾರವಾಗಿದೆ. ಅನೇಕ ಹೋರಾಟಗಾರರು ತಮ್ಮ ಆಸ್ತಿ, ಜೀವ ಹಾನಿ ಮಾಡಿಕೊಂಡಿದ್ದಾರೆ. ಈ ಕುರಿತು ಇತಿಹಾಸದಲ್ಲಿ ದಾಖಲಾಗಿದ್ದರೂ ನಮ್ಮ ಮಕ್ಕಳಿಗೆ, ನಮ್ಮ ಜಿಲ್ಲೆಯ ಜನರಿಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಆದ್ದರಿಂದ ಬರುವ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯೋತ್ಸವವನ್ನು ಇನ್ನಷ್ಟು ಅರ್ಥಪೂರ್ಣವಾಗಿ ಆಚರಿಸಲು ರಾಷ್ಟ್ರದ ಸ್ವಾತಂತ್ರ್ಯ ಚಳುವಳಿಗೆ ಧಾರವಾಡ ಜಿಲ್ಲೆಯ ಕೊಡುಗೆ ಕುರಿತು ಒಂದು ದಿನದ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭುರವರು ತಿಳಿಸಿದರು. ಅವರು ಧಾರವಾಡ ನಗರದ ಜಕಣಿಬಾವಿ ಬಳಿ ಇರುವ ಖಿಲಾಫತ್ ಹೋರಾಟಗಾರರ ಗೌರವಾರ್ಥ ಸ್ಥಾಪಿಸಿರುವ ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಇತಿಹಾಸದ ಅರಿವಿಲ್ಲದೆ ಉತ್ತಮ ಭವಿಷ್ಯ ಕಟ್ಟುವುದು ಕಷ್ಟ ಸಾಧ್ಯ. ವಿಶೇಷವಾಗಿ ಇಂದಿನ ಯುವ ಸಮೂಹ ಮತ್ತು ಮಕ್ಕಳಿಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ರಾಷ್ಟ್ರ ನಾಯಕರ ಬಗ್ಗೆ ಅರಿವು ಮೂಡಿಸಬೇಕಿದೆ. ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಧಾರವಾಡ ಜಿಲ್ಲೆಯ ಕೊಡುಗೆ ಅಪಾರವಾಗಿದೆ. ಧಾರವಾಡ ಜಿಲ್ಲೆಯ ಅನೇಕ ಗ್ರಾಮ ಮತ್ತು ಪಟ್ಟಣಗಳಲ್ಲಿ ಸ್ವಾತಂತ್ರ್ಯದ ಹೋರಾಟಗಳು ನಡೆದಿವೆ. ಅನೇಕರು ಹೋರಾಟದಲ್ಲಿ ಹುತಾತ್ಮರಾಗಿದ್ದಾರೆ. ಈ ಕುರಿತು ಬೆಳಕು ಚೆಲ್ಲುವ ಒಂದು ದಿನದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಧಾರವಾಡ ಜಿಲ್ಲಾಡಳಿತದಿಂದ ಆಯೋಜಿಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಥ್ಯಾಕರೆ ಸಮಾಧಿ, ಗಾನ ವಿದುಷಿ ಗಂಗೂಬಾಯಿ ಹಾನಗಲ್ ಅವರು ಹುಟ್ಟಿದ ಮನೆ, ದರಾ ಬೇಂದ್ರೆರವರ ಕುರಿತು ಎಲ್ಲ ವಿಷಯಗಳು ನಮ್ಮ ಧಾರವಾಡದ ಹೆಮ್ಮೆಯ ಸಂಗತಿಗಳು. ಇವುಗಳನ್ನು ರಕ್ಷಿಸಿ ನಮ್ಮವರಿಗೆ ಪ್ರಚುರಪಡಿಸಿ ಹೆಮ್ಮೆ ಅಭಿಮಾನ ಮೂಡಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಹೇಳಿದರು. ಖಿಲಾಫತ್ ಚಳುವಳಿಯಲ್ಲಿ ಭಾಗವಹಿಸಿ ಅಸಹಕಾರ ಚಳುವಳಿ ಯಶಸ್ವಿಗೊಳಿಸುವಲ್ಲಿ ತಮ್ಮ ಪ್ರಾಣ ತ್ಯಾಗ ಮಾಡಿದ ಮೂರು ಜನ ಹೋರಾಟಗಾರರ ಸ್ಮರಣಾರ್ಥ ಜಕಣಿಬಾವಿ ಹತ್ತಿರ ಸ್ಮಾರಕ ನಿರ್ಮಿಸಲಾಗಿದೆ. ಇವು ನಮ್ಮ ಇತಿಹಾಸದ ದ್ಯೋತಕವಾಗಿವೆ ಎಂದು ಜಿಲ್ಲಾಧಿಕಾರಿ ಹೇಳಿದರು.
ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧಾರವಾಡ ಜಿಲ್ಲೆಯ ಕೊಡುಗೆ ಕುರಿತು ಶಾಲಾ ಕಾಲೇಜು ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳು, ಕಿರುನಾಟಕ, ತಜ್ಞರಿಂದ ವಿಶೇಷ ಉಪನ್ಯಾಸ ಹಾಗೂ ಒಂದು ದಿನದ ವಿಚಾರ ಸಂಕಿರಣವನ್ನು ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ ಆಯೋಜಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ದಿವ್ಯಪ್ರಭುರವರು ಹೇಳಿದರು. ಕಾರ್ಯಕ್ರಮದ ಸಂಯೋಜಕ ಉದಯ್ ಯಂಡಿಗೇರಿ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲ್ಗತ್ತಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ವರ್ತಕರಾದ Ravindra Akalwadi, Shankar Kumbi, Chandrashekar Aminbami, police inspector N C Kadadevarmath, Mahantesh Pattanshetti, Kiran Toggi, Videshi Kalageri, ಶಿಕ್ಷಕರಾದ ಭೀಮಣ್ಣ ಮಲ್ಲಿಗೆ, ಶಾಂತಾ ಹಂಚಿನ್ಮನಿ, ಶಾಮರಾವ್ ಕುಲಕರ್ಣಿ ಮತ್ತು ಆದರ್ಶ ಬಾಲಿಕಾ ಹಾಗೂ ನಿವೇದಿತಾ ಶಾಲೆಯ ಮಕ್ಕಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಧಾರವಾಡದ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದೊಳಗೆ ಈ ನೆಲಕ್ಕೆ ನೂರ ಮೂರರ ಇತಿಹಾಸ ಇದೆ. ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರೊಳಗೆ ಏನು ಗೋಳಿಬಾರಾಗಿ ಮೂವರು ಮುಸ್ಲಿಂ ಖಿಲಾಫತ್ ಕಾರ್ಯಕರ್ತರು, ಅದು ಗೌ ಸಾಬ್ ಆಗಿರ್ಬೋದು, ಮಲ್ ಮುಕ್ತುಮ್ ಸಾಬ್, ಮಲ್ ಮಲಿಕ್ ಸಾಬ್ ಆಗಿರ್ಬೋದು, ಮೂರು ಜನ ಸ್ಥಳದಲ್ಲಿಯೇ ಬ್ರಿಟಿಷರ ಏನು ಗುಂಡಿಗೆ ಬಲಿಯಾಗಿದ್ದು ಈ ನೆಲದೊಳಗನೆ. ಇಂಥ ಒಂದು ಸ್ಥಳವನ್ನು ಜಿಲ್ಲಾ ಆಡಳಿತ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಇಲ್ಲಿಯ ರವೀಂದ್ರ ಆಕಳವಾಡಿ ಅವರಾಗಿರ್ಬೋದು, ಉದಯ್ ಎಂಡಿಗಿರಿ ಆಗಿರ್ಬೋದು, ಪಟ್ಟಣಶೆಟ್ಟಿ ಅವರಾಗಿರ್ಬೋದು, ಒಂದು ಯುವ ಪಡೆ ಇದನ್ನು ಸ್ಮರಿಸಿಕೊಳ್ಳುವಂಥ ಕಾರ್ಯವನ್ನು ಮಾಡ್ತಾ ಇದೆ. ಪ್ರತಿ ವರ್ಷ ನಾವು ಕೇಳ್ಕೊಳ್ತಾ ಇದ್ದೇವೆ, ಇದು ಜಿಲ್ಲಾ ಆಡಳಿತದ ಜವಾಬ್ದಾರಿಯಿಂದ ಇದನ್ನು ದಿನಾಚರಣೆ ಆಚರಿಸಬೇಕು ಅಂತ. ಯಾಕಂದರೆ ಸ್ವಾತಂತ್ರ್ಯ ಚಳವಳಿಗೆ ಧಾರವಾಡದೊಳಗೆ ಮೊಟ್ಟ ಮೊದಲ ಬಲಿಯಾದಂಥ ಮೂರು ಏನು ಮಹಾನ್ ಈ ವ್ಯಕ್ತಿಗಳ ಕಾರ್ಯಕರ್ತರದಲ್ಲ, ಏನು ಖಿಲಾಫತ್ ಚಳವಳಿ ಕಾರ್ಯಕರ್ತರದಲ್ಲ, ಈ ಕಾರ್ಯಕರ್ತರನ್ನು ಸ್ಮರಿಸಿಕೊಳ್ಳುವುದು ಜಿಲ್ಲಾ ಆಡಳಿತೆಯ ಜವಾಬ್ದಾರಿ. ಆ ಹಿನ್ನೆಲೆಯೊಳಗೆ ನಾವು ಭಾಳ ಒತ್ತಾಯಪೂರ್ವಕವಾಗಿ ಆಗ್ರಹವಾಗಿ ಕೇಳ್ಕೊಳ್ತಾ ಇದ್ದೀವಿ, ಮುಂದಿನ ಸಲ ಆದರೂ ಸಹಿತ ಜಿಲ್ಲಾ ಆಡಳಿತದಿಂದ ವಿಶೇಷ ಕಾಳಜಿ ತೆಗೆದುಕೊಂಡು ಈ ಆಚರಣೆ ಮಾಡೋದ್ರ ಮೂಲಕ ಯುವ ಪೀಳಿಗೆಗೆ, ವಿದ್ಯಾರ್ಥಿಗಳಿಗೆ ಧಾರವಾಡದ ನೆಲ ಸ್ವಾತಂತ್ರ್ಯ ಚಳುವಳಿಗೆ ಏನನ್ನು ಕೊಡುಗೆ ಕೊಡ್ತು ಅನ್ನೋದನ್ನು ಒಂದು ಸ್ಮರಿಸಿಕೊಳ್ಳಿಕ್ಕೆ ಮತ್ತು ಒಂದು ತಿಳಿ ಹೇಳಲಿಕ್ಕೆ ಆಗ್ತದೆ ಅನ್ನುವಂಥ ಹಿನ್ನೆಲೆಯೊಳಗೆ ಇವತ್ತು ಏನು ಈ ದಿನ ಹುತಾತ್ಮರ ದಿನವನ್ನು ಆಚರಿಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಈ ಧಾರವಾಡದ ಸಮಗ್ರ ಜನ ಭಾಳ ನೋವಿನಿಂದ ಹೇಳುವುದಂತಂದರೆ, ಅದು ಮುಸ್ಲಿಂ ವಲಯನೂ ಪ್ರೀತಿ ಮಾಡ್ತಾ ಇಲ್ಲ, ಗೌರವಿಸ್ತಾ ಇಲ್ಲ, ಹಾಗೆ ಉಳಿದ ಜನಾಂಗನೂ ಸಹಿತ ಏನು ಚಿಂತಕರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಅವರು ಸಹಿತ ಈ ಕಡೆ ಲಕ್ಷ್ಯ ಕೊಡದೇ ಇರುವುದು ಭಾಳ ನೋವಿನ ಸಂಗತಿ. ಮುಂದಿನ ದಿನ ಆದರೂ ಸಹಿತ ಇಂಥ ಒಂದು ಪವಿತ್ರ ದೇಶಕ್ಕಾಗಿಯೇ ಪ್ರಾಣ ತ್ಯಾಗ ತ್ಯಾಗಾರ್ಪಣೆ ಮಾಡಿದಂಥ ಈ ಮೂವರನ್ನು ಸ್ಮರಿಸಿಕೊಳ್ಳುವುದರ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಎಲ್ಲರನ್ನ ಸ್ಮರಿಸಿಕೊಳ್ಳುವಂಥ ಕಾರ್ಯ ಆಗಲಿ ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ.
ಸ್ವಾತಂತ್ರ್ಯ ಹೋರಾಟದ ಸಂದರ್ಭದೊಳಗೆ ಈ ಧಾರವಾಡದ ಪ್ರಸಿದ್ಧ ಜಕಣಿಬಾವಿ ಸ್ಥಳದೊಳಗೆ ಇಲ್ಲಿ ಸಾಕಷ್ಟು ಸೇಂದಿ ಸೆರೆ ಅಂಗಡಿಗಳಿದ್ವು. ಅವನ್ನೆಲ್ಲ ಮುಚ್ಚಿಸ್ಬೇಕು, ಅವ್ನ ಬ್ಯಾನ್ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಚಳುವಳಿ ನಡೆದಾಗ ಇಲ್ಲಿ ಆವಾಗಿನ ಬ್ರಿಟಿಷ್ ಅಧಿಕಾರಿಗಳು ಗೋಳಿಬಾರ್ ಮಾಡಿದರು. ಗೋಳಿಬಾರ್ನೊಳಗೆ ಮುಸ್ಲಿಮ್ ಮೂರು ಜನ ಇವತ್ತು ಆ ಗೋಳಿಬಾರಿಗೆ ಇವತ್ತು ಮೃತರಾದರು. ಆ ಮೃತರಾದ ನಂತರ ಕೂಡ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಜೂನ್ ಒಂದನೇ ತಾರೀಕು ಆವಾಗ ನಾ ಆದ ನಂತರ ಧಾರವಾಡದ ಜನ ಮರ್ತು ಬಿಟ್ಟಿದ್ದರು. ಆದ ನಂತರ ಬರ್ತಕ್ಕಂಥ ಏನು ನಮ್ಮ ಯುವ ಜನಾಂಗ ಪಡೆ ಇದೆಯಲ್ಲ, ಅದು ನೆನಪು ಮಾಡಲಿಕ್ಕೆ ಪ್ರತಿ ವರ್ಷವೂ ಒಂದನೇ ತಾರೀಕು ಇಲ್ಲಿ ಒಂದು ನೆನಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಇದರಲ್ಲಿ ಸಾಕಷ್ಟು ವಿದ್ಯಾರ್ಥಿಯನ್ನು ಇನ್ವಾಲ್ವ್ಮೆಂಟ್ ಮಾಡಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಾಯಿದೆ. ಆದರೆ ಇವತ್ತು ಸರ್ಕಾರ ಏನಿದೆಯಲ್ಲ, ಇವತ್ತು ಈ ಕನ್ನಡ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮ, ಅನೇಕ ಪ್ರಮುಖರ ಜಯಂತಿಗಳನ್ನ ಆಚರಣೆ ಮಾಡ್ತಾರೆ. ಆದರೆ ಇದು ಒಂದು ಕಾರ್ಯಕ್ರಮ ಯಾಕೋ ಮಾಡ್ತಾಯಿಲ್ಲ, ಭಾಳ ಅಲಕ್ಷ್ಯಕ್ಕೀಡಾಗಿದೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಇದನ್ನು ಒಂದು ಪ್ರತಿ ವರ್ಷ ಒಂದು ಈ ಸ್ಮಾರಕದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮನ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಮತ್ತು ಸರ್ಕಾರ ಕೂಡ ಇದನ್ನು ಸೂಕ್ತ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, ಈಗ ನಮ್ಮ ಸ್ವಯೋದ್ಯೋಗ ಆದಂಗೆ ಎಲ್ಲ ಜನಾಂಗದವರು, ಇದು ಮುಸ್ಲಿಮ್ಸ್ ಅಷ್ಟೇ ಅಲ್ಲ, ಮುಸ್ಲಿಮ್ಸು, ಲಿಂಗಾಯತ್ಸು, ಮರಾಠರು ಎಲ್ಲರೂ ಕೂಡ ಇವತ್ತು ಪ್ರೀತಿ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಸ್ಮಾರಕ, ಈ ಒಂದು ಪ್ರತಿ ದಿವಸ ಪ್ರತಿ ತಿಂಗಳ ವರ್ಷ ಆಚರಣೆ ಮಾಡ್ತಕ್ಕಂಥ ಇದೇನು ಒಂದು ಸ್ಮರಣೆ ಇದೆಯಲ್ಲ, ಅದು ಉತ್ತಮವಾಗಿ ಯಶಸ್ವಿಯಾಗಿ ನಡೀಲಿಕ್ಕೆ ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ಮುಂದೆ ಬರಬೇಕಂತ ಹೇಳಿ ನಾನು ಅವರಿಗೆ ಒತ್ತಾಯ ಮಾಡ್ತಾಯಿದ್ದೇನೆ.
ಅಂಬೇಡ್ಕರ್ ಸದಾಕಾಲ ಒಂದು ಮಾತನ್ನು ಹೇಳ್ತಾ ಇದ್ರು, ಯಾರಿಗೆ ಇತಿಹಾಸದ ಅರಿವು ಇರೋದಿಲ್ವೋ ಅವರು ಇತಿಹಾಸವನ್ನ ನಿರ್ಮಿಸಲಾರರು ಅಂತೇಳಿ. ಆದ್ರಿಂದ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನದೊಳಗಡೆ ಶಂಕರ್ ಹಲ್ಗತ್ತಿ ಸರ್ ಇರ್ಬೋದು, ಕುಂಬಿ ಸರ್ ಇರ್ಬೋದು, ರವೀಂದ್ರ ಅಕ್ಕಲ್ವಾಡಿ ಇರ್ಬೋದು, ಇನ್ನೆಲ್ಲ ಹಿರಿಯರ ಮಾರ್ಗದರ್ಶನದೊಳಗಡೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಹುತಾತ್ಮ ದಿನಾಚರಣೆಯನ್ನ ಆಚರಿಸಿಕೊಂತ ಬರ್ತಾ ಇದ್ದೇವೆ. ಈ ಬಾರಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಹಿರಿಯ ಜಿಲ್ಲಾಧಿಕಾರಿಗಳಾದಂತ ಶ್ರೀಮತಿ ದಿವ್ಯಪ್ರಭು ಮೇಡಮ್ ಅವರು ಮತ್ತ ನಮ್ಮ ಶಹರ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳಾದಂತ ಕಾಡದೇವರ ಮಠ ಸಾಹೇಬರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸಮಯದ ಅಭಾವ ಇರೋದ್ರಿಂದ ಈ ಭಾಗದೊಳಗೆ ನಡೆದಂತ ಸ್ವಾತಂತ್ರ್ಯ ಹೋರಾಟದವನ್ನ ಕ್ಷಿಪ್ತವಾಗಿ ಹೇಳ್ಬೇಕಂತಂದ್ರೆ, ಹತ್ತೊಂಬತ್ ನೂರ ಇಪ್ಪತ್ತರ ಸಂದರ್ಭ ಧಾರವಾಡದೊಳಗಡೆ ಆ ಅಸಹಕಾರ ಆಂದೋಲನದೊಳಗಡೆ ಧಾರವಾಡದ ಜನರನ್ನು ಸ್ವಯಂ ಸ್ಫೂರ್ತಿಯಿಂದ ಭಾಗವಹಿಸಿದ್ರು. ಆ ಸಂದರ್ಭದೊಳಗಡೆ ಈ ಭಾಗದೊಳಗಡೆ ಸಾಕಷ್ಟು ಸೇಂದಿ ಸರಾಯಿ ಅಂಗಡಿಗಳಿದ್ವು. ಆ ಸೇಂದಿ ಸರಾಯಿ ಅಂಗಡಿಗಳ ಎದುರುಗಡೆ ಪ್ರತಿಭಟನೆಯನ್ನು ಮಾಡ್ತಿರ್ಬೇಕಾದಂತ ಸಂದರ್ಭದೊಳಗಡೆ ಇಬ್ಬರು ಖಿಲಾಫತ್ ಕಾರ್ಯಕರ್ತರಿಗೆ ಸುಮಾರು ಆರು ತಿಂಗಳ ಕಾಲ ಜೈಲುವಾಸವನ್ನು ವಿಧಿಸಲಾಗಿತ್ತು ಬಂಧುಗಳೇ. ಆ ಜೈಲುವಾಸವನ್ನು ವಿಧಿಸಿದ್ದನ್ನು ಖಂಡಿಸಿ ಈ ಭಾಗದೊಳಗಡೆ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ಮಾಡ್ತಿರ್ಬೇಕಾದಂತಹ ಸಂದರ್ಭದೊಳಗಡೆ ಆ ಸಂದರ್ಭದೊಳಗಡೆ ಜಿಲ್ಲಾಧಿಕಾರಿಯಾದಂತ ಪೇಂಟರ್ ಅನ್ನುವ ಅತ್ಯಂತ ಕ್ರೂರವಾದಂತ ಆಡಳಿತವನ್ನು ನಡೆಸ್ತಾ ಇದ್ದ. ಆತ ಈ ಶಾಂತಿಯುತವಾದಂತ ಪ್ರತಿಭಟನಾಕಾರರ ಮೇಲೆ ಇವರು ಸರಾಯಿ ಅಂಗಡಿಗಳನ್ನು ಸುಡ್ಲಿಕ್ಕೆ ಯತ್ನಿಸಿದ್ರು, ಹಲ್ಲೆ ಮಾಡ್ಲಿಕ್ಕೆ ಯತ್ನಿಸಿದ್ರು, ದೊಂಬಿ ಮಾಡ್ಲಿಕ್ಕೆ ಯತ್ನಿಸಿದ್ರು ಅನ್ನುವಂತ ಸುಳ್ಳು ಕಾರಣವನ್ನು ನೀಡಿ ಗೋಲಿಬಾರನ್ನು ಮಾಡಿಸ್ತಾನೆ ಪೊಲೀಸರ ಮೂಲಕ. ಆ ಗೋಲಿಬಾರ್ನೊಳಗಡೆ ಮಲ್ಲಿಕ್ ಸಾಬ್ ಬಿನ್ ಮರ್ದಾನ್ ಸಾಬ್, ಗೌಸು ಸಾಬ್ ಬಿನ್ ಖಾದರ್ ಸಾಬ್, ಅಬ್ದುಲ್ ಗಫಾರ್ ಚೌಕ್ ತಾಯಿ ಅನ್ನುವಂತ ಮೂವರು ಖಿಲಾಫತ್ ಕಾರ್ಯಕರ್ತರು ಹುತಾತ್ಮರಾಗ್ತಾರೆ. ಸುಮಾರು ಮೂವತ್ತೊಂಬತ್ತು ಜನ ತೀವ್ರವಾಗಿ ಗಾಯಗೊಳ್ತಾರೆ. ಇಪ್ಪತ್ತೇಳು ಜನರ ಮೇಲೆ ಸುಳ್ಳು ಕಟ್ಲೆಗಳನ್ನು ಹಾಕಲಾಗುತ್ತೆ. ಈ ಒಂದು ಘಟನೆ ಮುಂದಿನ ದಿವಸದೊಳಗಡೆ ದೇಶದಾದ್ಯಂತ ತೀವ್ರವಾಗಿ ಜನಜಾಗೃತಿ ಕಾರಣ ಆಗ್ತದೆ. ಆ ಒಂದು ಮತ್ ಜನರೊಳಗೂ ಆಕ್ರೋಶನೂ ಬರ್ತದೆ. ಈ ಒಂದು ಘಟನೆ ಕುರಿತಂತೆ ವಿಚಾರಣೆಯನ್ನು ನಡೆಸಬೇಕು ಅಂತ ಅಂದಿನ ಬ್ರಿಟಿಷ್ ಸರ್ಕಾರವನ್ನು ಕೇಳ್ಕೊಂಡಾಗ ಅವ್ರು ಯಾವುದೇ ರೀತಿಯಿಂದ ವಿಚಾರಣೆಯನ್ನು ಮಾಡ್ಲಿಕ್ಕೆ ಒಪ್ಪೋದಿಲ್ಲ. ಆದ್ರಿಂದ ಆದ್ರಿಂದ ಅಂದಿನ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯೇ ಅಬ್ಬಾಸ್ ತಯ್ಯಬ್ಬಿ, ಭವಾನಿ ಶಂಕರ್ ನಿಯೋಗಿ ಮತ್ತು ಎಸ್ ಎಸ್ ಹೆಟ್ಲೂರ್ ಅವರನ್ನು ಒಳಗೊಂಡಂತ ಒಂದು ಸ್ವತಂತ್ರ ಆಯೋಗವನ್ನು ನೇಮಿಸಿ ಇದನ್ನ ವಿಚಾರಣೆಯನ್ನು ಪ್ರಾರಂಭ ಮಾಡ್ತಾರೆ. ಮತ್ತು ಈ ಘಟನೆ ದೀರ್ಘಕಾಲ ನಡೆದಿರಲು ಬಂಧಿತರಿಗೆ ನೈತಿಕ ಸ್ಥೈರ್ಯವನ್ನು ಎಪ್ಪತ್ತರಾಯರು ಬಂದು ಅವ್ರನ್ನ ಕೈದಿಗಳನ್ನ ಜೈಲಿನೊಳಗಡೆ ಭೇಟಿಯಾಗಿ ಅವರಿಗೆ ನೈತಿಕ ಸ್ಥೈರ್ಯವನ್ನು ಹೇಳಿ ಧಾರವಾಡದೊಳಗಡೆ ಬಹಿರಂಗವಾದಂತ ಭಾಷಣವನ್ನು ಮಾಡಿ ಬಂಧಿತರ ನೈತಿಕ ಸ್ಥೈರ್ಯವನ್ನ ಕಂಡು ನನಗ ತುಂಬಾ ಸಂತೋಷ ಆಗೈತಿ ಅಂತೇಳಿ ಸಾರ್ವಜನಿಕರವಾಗಿ ಪ್ರಕಟಿಸ್ತಾರೆ. ಮತ್ತ ಇಂದಿನ ದಿವಸ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಪತ್ರಿಕಾ ದಿನಾಚರಣೆ. ಅಂದಿನ ದಿವಸ ಅಂದಿನ ಪತ್ರಕರ್ತರ ಬಗ್ಗೆ ಎರಡು ಮಾತುಗಳನ್ನ ಹೇಳ್ಬೇಕಪ್ಪ ಅಂತಂದ್ರೆ ಅಂದಿನ ಪತ್ರಕರ್ತರು ಯಾರು ಈ ಬ್ರಿಟಿಷರು ಮಾಡ್ತಿರುವಂತ ಒಂದು ದಬ್ಬಾಳಿಕೆಯಿಂದ ಯಾರು ಕುಗ್ಗಿದ್ದಿಲ್ಲ. ಯಾ ಅವರು ಬ್ರಿಟಿಷರು ಮಾಡಿದಂತ ಅನ್ಯಾಯ, ಅಕ್ರಮ ಮತ್ತು ಭಾರತೀಯರ ಮೇಲೆ ಎಸಗುತ್ತಿರುವಂತ ದೌರ್ಜನ್ಯಗಳನ್ನ ದೌರ್ಜನ್ಯಗಳನ್ನ ಅತ್ಯಂತ ಒಂದು ಕಠಿಣ ಶಬ್ದದೊಳಗಡೆ ಲೇಖನಗಳನ್ನು ಪ್ರಕಟಿಸ್ತಾ ಇದ್ರು. ಆ ಲೇಖನಗಳನ್ನು ಪ್ರಕಟಿಸಿದ್ದಕ್ಕಾಗಿ ಅಂದಿನ ಪತ್ರಕರ್ತರಿಗೆ ರಾಜದ್ರೋಹದ ಮೇಲೆ ಜೈಲುವಾಸವನ್ನು ಅನುಭವಿಸ್ತಾ ಇದ್ರು. ಆದ್ರೂ ಸಹ ಯಾರು ಅನ್ಸ್ತಿದ್ದಿಲ್ಲ. ಅದಕ್ಕೆ ಒಂದೇ ಒಂದು ಉದಾಹರಣೆ ಅಂತಂದ್ರೆ ನಮ್ಮ ಕರ್ಮವೀರ ಪತ್ರಿಕೆ ಅಂದಿನ ಸಂಪಾದಕರಾದಂತ ಮಧುರಾವ್ ಕಪೂರ್ ಅವರು ಅಂದಿನ ಜಿಲ್ಲಾಧಿಕಾರಿಯಾದಂತ ಪೇಟ್ರನ್ನ ಕಾರ್ಯನಿಮಿತ್ತ ಭೇಟಿಯಾಗ್ಲಿಕ್ಕೆ ಹೋದಂತ ಸಂದರ್ಭದೊಳಗಡೆ ಆ ಜಿಲ್ಲಾಧಿಕಾರಿ ಅವ್ರು ನೋಡಿದ ತಕ್ಷಣ ಅತ್ಯಂತ ಸಿಟ್ಟಿನಿಂದ ಭಯಂಕರ ಕೋಪ ತಗೊಂಡು ಒಂದ್ ಮಾತನ್ನ ಹೇಳ್ತಾನ, I am thirsty of your blood, ನಾನು ರಕ್ತವನ್ನು ಕುಡಿತೇನೆ ಅಂತ ಹೇಳಿ ಮತ್ತ ಆ ರೀತಿಯಾಗಿ ಅವ್ರ ಮೇಲೆ ಕಠಿಣವಾದಂತಹ ಕ್ರಮವನ್ನು ತಗೋ ಕೈಗೊಳ್ತಾನೆ. ಆದ್ರೂ ಯಾರನ್ನೂ ಒಂದು ಪತ್ರಕರ್ತರು ಈ ಸಣ್ಣ ಆಳುವಾಗ ಇದಕ್ಕ ಬಗ್ಗಂಗಿಲ್ಲ.
ಈ ಒಂದು ಸಂದರ್ಭದೊಳಗಡೆ ಇನ್ನೂ ಇತಿಹಾಸ ಹೇಳ್ಕೊಂತ ಹೋದ್ರೆ ಹೆಚ್ಚಾಗ್ತದ. ಸಾಮಾನ್ಯ ಜನರೇ ಸೈನಿಕರಾಗಿ ಹೋ- ದುಡಿದಂತ ಒಂದು ಅಪರೂಪದ ಇತಿಹಾಸ ನಮ್ಮ ದೇಶದ ಸ್ವಾತಂತ್ರ್ಯದ್ದು. ಆದ್ರಿಂದ ನಾವು ಇವತ್ತಿನ ದಿವಸ ದೇಶಕ್ಕಾಗಿ ಪ್ರಾಣವನ್ನು ಕೊಡಬೇಕಾಗಿಲ್ಲ, ದೇಶಕ್ಕಾಗಿ ಬದುಕಬೇಕಾಗಿದೆ. ನೀವೆಲ್ಲ ಮಕ್ಕಳಿಗೆ ಈ ಒಂದು ಧಾರವಾಡದ ಈ ಭಾಗದ ಸ್ವಾತಂತ್ರ್ಯ ಹೋರಾಟದ ಹುತಾತ್ಮರಿಗೆ ಏನಾದ್ರೂ ನಾವು ಶ್ರದ್ಧಾಂಜಲಿ ಕೊಡ್ಬೇಕಾಗಿತ್ತಪ್ಪ ಅಂತಂದ್ರೆ ಭವಿಷ್ಯದೊಳಗಾಗ್ಲಿ ಈಗಾಗ್ಲಿ ನಮ್ಮ ಜೀವನದೊಳಗೆ ಯಾವುದೇ ಒಂದು ಯಾವುದೇ ಒಂದು ನಾವು ದುಶ್ಚಟಗಳನ್ನು ಮಾಡಬಾರ್ದು. ಅಂದಿನ ಹಿರಿಯರು ಒಂದು ಕನಸನ್ನು ಕಂಡಿದ್ರು. ಮಹಾತ್ಮ ಗಾಂಧೀಜಿ ಅವರು ಹೇಳಿದಂತ ಒಂದು ಮಾತಂತಂದ್ರೆ ಏನು, ನನಗೆ ಬೇ ಕೇವಲ ನಮ್ಮ ದೇಶಕ್ಕಾಗಿ ನಾನು ರಾಜಕೀಯವಾಗಿ ಆಗ್ಲಿ ಆರ್ಥಿಕ ಸ್ವಾತಂತ್ರ್ಯವನ್ನು ಕೇಳ್ತಾ ಇಲ್ಲ. ಅಂದಿನ ಸಮಾಜ ನಮ್ಮ ಸಮಾಜದ ಬಲವಾಗಿ ಬೇರಿದ್ದಂತ ಜಾತೀಯತೆ, ಅಸ್ಪೃಶ್ಯತೆ ಮತ್ತು ಇನ್ನುಳಿದಂತ ಎಲ್ಲಾ ಒಂದು ಆ, ದುಷ್ಟ ವಿಚಾರಗಳನ್ನು ಹೋಗಲಾಡಿಸುವುದಲ್ಲದೆ ಮಹಿಳಾ ಸಬಲೀಕರಣ ಮತ್ತು ಗ್ರಾಮೀಣಾಭಿವೃದ್ಧಿ ಇದರ ಜೊತೆ ಜೊತೆಗೆ ವ್ಯಸನ ಮುಕ್ತ ಭಾರತವನ್ನು ಕಟ್ಟುವಂತ ಕನಸನ್ನ ಅಂದಿನ ನಮ್ಮ ಹಿರಿಯರು ಕಂಡಿದ್ರು. ಆದ್ರಿಂದ ನಾವು ಅವರ ಆಸೆಗಳನ್ನು ಈಡೇರಿಸಬೇಕಪ್ಪ ಅಂತಂದ್ರೆ ನೀವ್ಯಾರು ದುಶ್ಚಟಗಳನ್ನು ಮಾಡೋದಿಲ್ಲ ಅಂತೇಳಿ ಒಂದು ಪ್ರತಿಜ್ಞೆಯನ್ನು ಮಾಡಿದ್ರೆ ಅವರಿಗೆ ಕೊಟ್ಟಂತ ನಾವು ನಾವು ಹೋರಾಟಗಾರರಿಗೆ ಕೊಟ್ಟಂತ ಒಂದು ಕೊಡುಗೆ ಆಗ್ತತಿ, ನಮ್ಮ ದೇಶನು ಸುಭದ್ರವಾಗಿರ್ಲಿಕ್ಕೆ ಪ್ರಯತ್ನ ಪಟ್ಟಂಗ ಆಗ್ತತಿ ಅಂತ ಹೇಳಿ ಎರಡು ಮಾತುಗಳನ್ನ ನಾವು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲಾ ಹಿರಿಯರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು ಅರಿಕೆ ಮಾಡ್ಕೊಳ್ತಾ ಇದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಸಾರ್ವಜನಿಕರು, ಈಗ ಉದಯ ಎಂಡಿಗಿರಿ ಮತ್ತು ರವಿ ಆಕಳವಾಡಿಯವರು, ಪಟ್ಟಣ ಶೆಟ್ಟಿಯವರು, ಒಂದು ಐದಾರು ಜನ ಸೇರಿ ನಿರಂತರವಾಗಿ ಇದನ್ನ ಕಾರ್ಯ ಮಾಡ್ಕೊತ ಬಂದಿದ್ದಾರೆ. ಮೇಡಮ್, ನಾವು ಹಲವಾರು ಬಾರಿ ಜಿಲ್ಲಾಡಳಿತಕ್ಕೂ ಕೇಳಿಕೊಂಡಿದ್ದೇವೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೂ ಕೇಳಿಕೊಂಡಿದ್ದೀವಿ. ಅದರ ಜವಾಬ್ದಾರಿ ತಗೊಂಡ್ಕೊಂಡು ಪ್ರತಿ ವರ್ಷ ಆ ಆ ದಿನ ಈ ದಿನವನ್ನ ಒಂದು ಹುತಾತ್ಮ ದಿನವನ್ನಾಗಿ ಜಿಲ್ಲಾಡಳಿತ ನಿರ್ವಹಿಸಿಕೊಡ್ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ, ಇದು ಕೇಂದ್ರ ಸರ್ಕಾರ ಇದು ಹುತಾತ್ಮ ಇದನ್ನ ನಿರ್ಮಿಸಿದ್ದು, ಯಾರೋ ಅಥವಾ ವ್ಯಕ್ತಿಗತವಾಗಿ ನಿರ್ಮಿಸಿದ್ದಲ್ಲ, ಒಂದು ಕೇಂದ್ರ ಸರ್ಕಾರ ನಿರ್ಮಿಸಿದಂತಹ ಒಂದು ಇದನ್ನ ಜಿಲ್ಲಾಡಳಿತ ಅತ್ಯಂತ ವ್ಯವಸ್ಥಿತವಾದ ರೀತಿಯೊಳಗೆ ಈ ದಿನವನ್ನ ಆಚರಿಸಬೇಕು ಅಂತ ಒಂದು ವಿನಂತಿ. ಎರಡನೇದು, ಹೀಗೆ ಸ್ವಾತಂತ್ರ್ಯ ಚಳವಳಿಗೆ ಸಂಬಂಧಪಟ್ಟಂತೆ, ಹೋರಾಟಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾಕರೆ ಇರುವಂತಹ ಬ್ರಿಟಿಷರು ಇರುವಂತಹ ಒಂದು ಮೈದಾನ ಇದೆ, ಒಂದು ಸ್ಮಶಾನ ಇದೆ, ಬಹುತೇಕ ಶಿವಾಜಿ ಸರ್ಕಲ್ ಇದೆ, ಸರ್ಕಲ್ ಎದುರಿಗೆನೆ ಅದು ಇದೆ. ಅತ್ಯಂತ ಹೀನಾಯ ಸ್ಥಿತಿಯೊಳಗೆ ಅದು ಯಾರೇ ಆಗಿರಲಿ ಒಂದು ಸ್ವಾತಂತ್ರ್ಯದ ಕುರುಹನ್ನ ಹೇಳು- ಹೇಳುವಂತಹ ಒಂದು ಪ್ರದೇಶವನ್ನ ರಕ್ಷಿಸುವ ಜವಾಬ್ದಾರಿ ಜಿಲ್ಲಾಡಳಿತಕ್ಕೆ ಮತ್ತು ಸಾರ್ವಜನಿಕರಿಗೆ ಇರುವಂತಹದ್ದು. ದಯವಿಟ್ಟು ಆ ಕಡೆ ಸಹಿತ ಗಮನ ಹರಿಸಿದ್ರೆ ಈ ನಮಗೆ ಏನು ಚೆನ್ನಮ್ಮನ ಸಂದರ್ಭ ಹೋರಾಟದ ಸಂದರ್ಭದಲ್ಲಿ ಏನು ಠಾಕ್ರೆ ನಿಧನ ಆದ ಅವರೊಟ್ಟಿಗೆ ಬ್ರಿಟಿಷರು ಎದುರಾದಂತ ಹತ್ತು ಹದಿನೈದು ಬ್ರಿಟಿಷ್ ಅಧಿಕಾರಿಗಳ ಗೋರಿಗಳಿದಾವೆ. ಅದು ಇತಿಹಾಸ ಹೇಳುವಂತದ್ದು. ಅಂತ ಇತಿಹಾಸವನ್ನು ಹೇಳುವ ಕಟ್ಟಿಕೊಡುವಂತ ಮೂಲಕ ಮುಂದಿನ ಪೀಳಿಗೆಗೆ ಅದು ಒಂದು ಮಾರ್ಗದರ್ಶಿ ಆಗ್ಬೇಕು, ಅವ್ರಿಗೆ ಒಂದು ಸ್ಫೂರ್ತಿ ಬರಬೇಕು. ಆ ಹಿನ್ನೆಲೆಯಲ್ಲಿ ಮೇಡಮ್ ಅವರು ಕಳಕಳಿಯಿಂದ ಕೇಳ್ಕೊತೀವಿ, ಮೇಡಮ್ ಅವ್ರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಬಹುತೇಕ ಇಲ್ಲಿ ಜಿಲ್ಲಾಧಿಕಾರಿ, ಮೊದಲನೇ ಜಿಲ್ಲಾಧಿಕಾರಿ ಇಲ್ಲಿ ಬಂದು ಇದನ್ನ ಗೌರವ ಕೊಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಹೆಮ್ಮೆಯ ಸಂಗತಿ, ಅಭಿಮಾನದ ಸಂಗತಿ ಮತ್ತು ಭರವಸೆಯ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಮೇಡಮ್ ಅವರಲ್ಲಿ ಕಳಕಳಿಯಿಂದ ಮತ್ತೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದೊಂದು ವಿಶೇಷವಾದ ದಿನವಾಗಿ ಆಚರಿಸಬೇಕು, ಆಚರಿಸುವ ಹಾಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತಾ ಮಕ್ಕಳು ಆ ಹೂವನ್ನ ನೀಡೋದ್ರ ಮೂಲಕ ಮೇಡಮ್ಗೆ ಆ ಪ್ರೀತಿಯ ಗೌರವವನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹುತಾತ್ಮರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಸಹ ಜುಲೈ ಒಂದನೇ ತಾರೀಕು ಈ ಒಂದು ದಿನಾಚರಣೆಯನ್ನು ಒಂದು ಸೆಂಚುರಿಯಿಂದನೇ ನಾವು ಇದು ನೂರ ಮೂರನೇ ವರ್ಷ, ಸಾವಿರದ ಒಂಬೈನೂರ ಇಪ್ಪತ್ತರಿಂದನೇ ಇದು ಒಂದು ಈ ಚಳುವಳಿಯಲ್ಲಿ ಈ ಒಂದು ಘಟನೆ ಆಗಿರುವ ಹಿನ್ನೆಲೆಯಲ್ಲಿ ಇವತ್ತು ಕೂಡ ನೂರ ಮೂರು ವರ್ಷ ಮುಗಿದಿರುವ ಹಿನ್ನೆಲೆಯಲ್ಲಿನೂ ಅದನ್ನು ನಾವು ನೆನಪಿಸುವುದು ನಮ್ಗೆಲ್ಲರಿಗೂ ಕೂಡ ಒಂದು ಹೆಮ್ಮೆಯಾದ ವಿಚಾರವಾಗಿ ನಾವೆಲ್ಲರೂ ಭಾವಿಸ್ತೇವೆ. ಯಾಕಂದ್ರೆ ನಾವು ಈ ಕಾಲಘಟ್ಟದಲ್ಲಿ ಇರುವ ನಮ್ಮ ಎಲ್ಲ ಮಕ್ಕಳು ಸರಿ, ನಾವು ಅವ್ ಅಂದಿನ ಬ್ರಿಟಿಷ್ ಆಳ್ವಿಕೆಗೆ ಯಾವ ತರ ರೀತಿಯ ಕಷ್ಟಗಳನ್ನು ಭಾರತೀಯರು ಅದನ್ನು ನಮ್ಮ ದೇಶದವರು ಆ ಕಷ್ಟಗಳನ್ನು ಅನುಭವಿಸಿದ್ದಾರೆ ಎಂಬುದನ್ನು ನಾವು ಪಾಠಗಳಲ್ಲಿ, ಇತಿಹಾಸದಲ್ಲಿ ನಾವು ಓದಿದೀವಿ ವಿನ ಅದನ್ನು ನಾವು ನೋಡಿರುವುದಿಲ್ಲ. ಆದ್ರೆ ಆವತ್ತು ಒಂದು ಸ್ವತಂತ್ರ ನಮ್ಮ ದೇಶಕ್ಕೆ ಸಿಗಬೇಕು ಎಂಬುದಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ದೇಶಕ್ಕೋಸ್ಕರ ಮೂರು ಜನ ಖಿಲಾಫತ್ ಕಾರ್ಯಕರ್ತರು ತಮ್ಮ ಜೀವವನ್ನೇ ಕೊಟ್ಟಿದ್ದಾರೆ ಎಂಬುದು ಕುರಿತು ಈ ಇತಿಹಾಸವನ್ನು ಈಗಾಗಲೇ ತಮ್ಗೆಲ್ಲ ಹೇಳಿದ್ದಾರೆ. ನಾನು ನಿಮ್ಗೆ ಹೇಳಕ್ಕೆ ಬಯಸುವುದು, ತಾವೆಲ್ಲರೂ ಕೂಡ ಈ ಮುಂದಿನ ಪೀಳಿಗೆಯಲ್ಲಿ ನಮ್ಮ ದೇಶವನ್ನ ಕಟ್ಟುವುದಕ್ಕೆ ತಾವು ನಮ್ಮ ದೇಶದ ಬಗೆನ ವಿಚಾರ, ನಮ್ಮ ದೇಶದ ಮೇಲೆ ಒಂದು ಪ್ರೀತಿ, ನಮ್ಮ ದೇಶದ ಮೇಲೆ ಒಂದು ಭಕ್ತಿಯನ್ನು ನಾವು ಬೆಳೆಸ್ಕೊಳ್ಬೇಕು ಎಂಬುದಕ್ಕೆ ಈ ತರ ಕಾರ್ಯಕ್ರಮಗಳನ್ನು ನಾವು ನಿರಂತರವಾಗಿ ಮಾಡ್ಕೊಂಡು ಬಂದ್ವಿ. ಆದ್ರೆ ಇದು ಒಂದು ದಿವಸಕ್ಕೆ ಮಾತ್ರ ಒಂದು ಸೀಮಿತವಾಗಿರುವಂತಹ ಒಂದು ಕಾರ್ಯಕ್ರಮವಾಗಿ ಇರಬಾರದು. ಇವ್ರು ಹೇಳದಂಗೆ ನಾವು ಜಿಲ್ಲಾಡಳಿತ ವತಿಯಿಂದ ಇದನ್ನು ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಎಲ್ಲರಿಗೂ ಕೂಡ ಜಾಗೃತಿ ಮೂಡಿಸುವಂತ ಒಂದು ರೀತಿಯಲ್ಲಿ ನಾವು ಮಾಡಿಸೋದಕ್ಕೆ ಕ್ರಮ ಕೈಗೊಳ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವ್ರು ಹೇಳೋದಕ್ಕೆ ಅಲ್ಲ, ಈ ಒಂದು ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂತ ಹೇಳ್ತಾ ಇದ್ರು. ಅಸಹಕಾರ ಚಳುವಳಿಯನ್ನು ಆ ಒಂದು ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಶುರು ಮಾಡಿರುವ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹಿಸ್ಟ್ರಿನಲ್ಲಿ ನೋಡಿರ್ಬೋದು. ಇಡೀ ನಮ್ಮ ದೇಶದಲ್ಲಿ ವಿವಿಧ ಭಾಗಗಳಲ್ಲಿ ಈ ಒಂದು ಚಳುವಳಿ ತುಂಬಾ ಉಗ್ರವಾಗಿ ನಡೀತಾ ಇತ್ತು. ಅದರಲ್ಲಿ ನಮ್ಮ ಧಾರವಾಡ ಜಿಲ್ಲೆಯವರು ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಿ ತಮ್ಮ ಜೀವವನ್ನೇ ನಮ್ಮ ದೇಶಕ್ಕೋಸ್ಕರ ಕೊಟ್ಟಿದ್ದಾರೆ ಅಂದ್ರೆ ನಾವು ಒಬ್ಬೊಬ್ರು ಕೂಡ ಇದರಲ್ಲಿ ಹೆಮ್ಮೆ ಪಡುವಂತದ್ದು. ನಿರಂತರವಾಗಿ ನಮ್ಮಿಂದ ಈ ಒಂದು ದೇಶಕ್ಕೆ ಏನು ಮಾಡಬೇಕು ಎಂಬುದನ್ನು ನಾವು ದಯಮಾಡಿ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಒಂದೇ ಒಂದು ವಿಷಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಬರೀ ಈ ತರ ಹುತಾತ್ಮರ ದಿನಾಚರಣೆ ಆಗ್ಲಿ ಅಥವಾ ಸ್ವತಂತ್ರ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಮಾತ್ರ ನಾವು ನೆನಪು ಮಾಡುವಂತದ್ದಲ್ಲ. ಪ್ರತಿ ದಿನ ನಾವು ಎದ್ದ ನಂತರ ನಮ್ಮ ದೇಶಕ್ಕೋಸ್ಕರ ನಮ್ಮಿಂದ ಇವತ್ತು ಏ- ಏನ್ ವಿಷಯ ನಾವು ಮಾಡಿದೀವಿ, ನಾವು ಸಮಾಜಕ್ಕೋಸ್ಕರ ಏನ್ ವಿಷಯ ಮಾಡಿದೀವಿ ಎಂಬುದನ್ನು ಯೋಚನೆ ಮಾಡ್ಬೇಕು. ಯಾಕಂದ್ರೆ ನಾವು ಹೇಳುವುದು ತುಂಬಾ ಈಸಿ ಇರ್ತದೆ, ಸರಳವಾಗಿ ನಾವು ಹೇಳಬಹುದು. ಆದ್ರೆ ಆ ತರ ಬದುಕಿದ್ದಾರೆ ಎಂಬುದು ತಾವೆಲ್ಲರೂ ಯೋಚನೆ ಮಾಡ್ಬೇಕು. ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಹೇಳ್ತಾ ಇದ್ರು, ನಮ್ಗೆಲ್ಲ ಗೊತ್ತಿದೆ, ಫಾದರ್ ಆಫ್ ನೇಷನ್ ಅಂತ ನಾವು ಕರಿತೀವಿ. ಆದ್ರೆ ಮಹಾತ್ಮ ಗಾಂಧಿಯವರು ದೊಡ್ಡದಾಗಿ ಭಾರತ್ ಲಾ ಅಂತ ಓದಿದರು, ವಕೀಲರಿಗೆ ಓದಿದ್ರು, ಅಡ್ವೊಕೇಟ್ ಆಗಿ ಅವರು ಸುಮಾರು ಸೌತ್ ಆಫ್ರಿಕಾ ಎಲ್ಲ ಹೋಗಿ ಬಂದ್ರು. ಎಲ್ಲಾ ಕಡೆ ಓದಿ ಬರೀ ಅಡ್ವೊಕೇಟ್ ಆಗಿನೇ ಬದುಕಿದ್ರೆ ಎಷ್ಟೋ ಕೋಟಿ ರೂಪಾಯಿ ಸಂಪಾದನೆ ಮಾಡಿರ್ಬೋದು. ಅವ್ರ ಮನೆಯನ್ನು ನಾವು ಪೋರ್ಬಂದರಲ್ಲಿ ಹೋಗಿ ಒಂದ್ಸತಿ ನೋಡಿದಾಗ ನನಗೆ ಆಶ್ಚರ್ಯ ಆಯ್ತು. ಅಷ್ಟು ಸುಮಾರು ಒಂದು ಮೂವತ್ತೆರಡರಿಂದ ಮೂವತ್ತೈದು ಕೊಠಡಿಗಳಿದ್ದಾವೆ. ಸೊ ಅಷ್ಟು ಕೊಠಡಿ, ಅಷ್ಟು ದೊಡ್ಡ ಮನೆಯಲ್ಲಿ ಇದ್ದಿದವರು, ತುಂಬಾ ಚೆನ್ನಾಗಿ ಬದುಕಿದವರು, ಯಾವ ತರ ಒಂದು ಬಟ್ಟೆ ಕೂಡ ಧರಿಸದೆ, ಮೇಲ್ಗಡೆ ಒಂದು ಶರ್ಟ್ ಕೂಡ ಹಾಕೊಳ್ಳದೆ, ಒಂದು ಯಾವ ರೀತಿಯ ಒಂದು ರೈತರಿದ್ದಾನೋ ಆ ರೀತಿಯಲ್ಲಿ ಒಂದು ಬದುಕನ್ನು ಅವ್ರು ಬದುಕಿದ್ದಾರೆ ಅಂದ್ರೆ ಯಾಕೆ ಇದನ್ನು ಮಾಡಬೇಕು ಹೇಳಿ? ನಮ್ಗೆಲ್ಲ ಇದು ಯೋಚನೆ ಮಾಡಿ ನೋಡ್ಬೇಕು. ಅವರು ಇಷ್ಟ ಬಂದ್ರೆ ಅವ್ರಿಗೆ ತುಂಬಾ ಸುಮಾರು ದುಡ್ಡು ಇತ್ತು, ದುಡ್ಡು ಮಾಡ್ಕೊಳ್ಳಕ್ಕೆ ಕೂಡ ಅವ್ರಿಗೆ ಒಳ್ಳೆ ಒಂದು ಬದುಕನ್ನು ಬದುಕೋದಕ್ಕೆ ಅವಕಾಶ ಇತ್ತು, ಒಳ್ಳೆಯ ಶಿಕ್ಷಣ ಇತ್ತು. ಆದಾಗ್ಯೂ ಅವ್ರು ಸ್ವಾರ್ಥಕ್ಕಾಗಿ ಅದನ್ನು ಬಳಸದೆ ದೇಶಕ್ಕಾಗಿ ಬಳಸಿರುವುದರಿಂದನೇ ಅವರನ್ನು ಈಗಲೂ ಕೂಡ ದೇಶ ಪಿತಾ ಅಂತ ನಾವು ಕರೀತಾ ಇದ್ದೀವಿ. ಹಾಗಾಗಿ ನಮ್ಮಿಂದ, ನಮ್ಮ ಕೈಯಿಂದ ಯಾವ್ದೋ ಒಂದು ವಿಷಯವನ್ನು ಈ ದೇಶಕ್ಕೋಸ್ಕರ ಮಾಡಬೇಕು. ಒಂದ್ಸತಿ ಅವರು ಬ್ರಿಟಿಷರು ಗಾಂಧೀಜಿ ಅವರನ್ನು ಜೈಲಲ್ಲಿ ಹಾಕಿದ ಸಂದರ್ಭದಲ್ಲಿ ಅವ್ರ ಜೊತೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವ್ರಿಗೆ ಸೆಕ್ರೆಟರಿ ಆಗಿ ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಇಟ್ಟ ತಕ್ಷಣ ಏನ್ ಅವ್ರು ತಿಂತಾ ಇದ್ರು ಅವ್ರಿಗೆ ಬ್ರೇಕ್ಫಾಸ್ಟ್ ಗೆ ಅಂದ್ರೆ ಒಂದು ಹತ್ತು ಖರ್ಜೂರ್ ಹಣ್ಣು ತಿಂತಾ ಇದ್ರು. ಹತ್ತೇ ಹತ್ತು ಖರ್ಜೂರ್ ಹಣ್ಣು ನಿಮ್ಗೆಲ್ಲ ಗೊತ್ತಿದೆ. ಖರ್ಜೂರ್ ಅಂದ್ರೆ ಏನಮ್ಮ? ಖರ್ಜೂರ್ ಹಣ್ಣು ಗೊತ್ತಿದ್ಯಾ? ಡೇಟ್ಸ್. ಹಾ, ಆ ಹಣ್ಣು ಒಂದು ಹತ್ತು ಹಣ್ಣು ಮಾತ್ರ ಅವ್ರು ಬೆಳಗ್ಗೆ ತಿಂಡಿಗೆ ತಿಂತಾ ಇದ್ರು. ಅವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪಾಪ ಇವ್ರು ಗಾಂಧೀಜಿ ಅವರು ಊರೆಲ್ಲ ಹೋಗಿ ಮಾತಾಡ್ತಾರೆ, ಎಷ್ಟು ಕಡೆ ಟ್ರಾವೆಲ್ ಮಾಡ್ತಾರೆ, ಇವ್ರಿಗೆ ಹತ್ತು ಖರ್ಜೂರ್ ತಿನ್ಕೊಂಡು ಹೆಂಗೆ ಶಕ್ತಿ ಬರ್ತದೆ ಅಂತ ಒಂದ್ ದಿವ್ಸ ಅವ್ರ ಹತ್ರ ಮಾತಾಡ್ಕೊಂಡು ಹದಿನೈದು ಇಟ್ಬಿಟ್ರು, ಸ್ವಲ್ಪ ಚೆನ್ನಾಗಿ ತಿಂದು ಚೆನ್ನಾಗಿರ್ಲಿ ಅಂತ.
ಅದನ್ನ ತಿನ್ನೋದಕ್ ಮುಂಚೆ ಮಹಾತ್ಮ ಗಾಂಧಿ ಅವ್ರಿಗೆ ಗೊತ್ತಾಯ್ತು, ಏನಪ್ಪಾ ವಲ್ಲಭ್ ಎಷ್ಟು ಇಟ್ಟಿದ್ಯಾ ನೀನ, ಹತ್ತು ತಾನೇ ನಾನು ತಿಂತೀನಿ, ಎಷ್ಟು ಇಟ್ಟಿದ್ದೀನಿ ಅಂತ. ಅಷ್ಟೇ ಗಾಂಧೀಜಿ ಅವ್ರು ಇಟ್ಟಿರೋದು, ಕರೆಕ್ಟ್ ಆಗಿ ಇಟ್ಟಿದ್ದೀನಿ, ತಿನ್ನಿರಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ನನಗೆ ಅದನ್ನ ಡೌಟ್ ಇದೆ, ನೀವು ಎಣ್ಣಿಕೆ ಮಾಡಿ ಫಸ್ಟ್ ಎಂಟ್ರಿ ಅದನ್ನ ಅಂತ ಹೇಳಿದ್ರು. ಅವ್ರು ಮತ್ತೆ ಎಣ್ಣಕ್ಕೆ ಶುರು ಮಾಡಿದಾಗ ಹದಿನೈದು ಖರ್ಜೂರ್ ಅವರು ಇಟ್ಟಿದ್ರು. ಅದಕ್ಕೆ ಮಹಾತ್ಮ ಗಾಂಧಿ ಅವ್ರು ಹೇಳಿದ್ರು, ಐದು ತೆಗೆದು ಬಿಡಿಯಪ್ಪ, ಯಾಕೆ ಹೆಚ್ಚಿಗೆ ಇಟ್ಟಿದ್ದೀರಿ ಅಂತ. ಅದಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳಿದ್ರು, ಏನ್ ಗಾಂಧೀಜಿ ಅವರು ಹತ್ತಕ್ಕೂ ಹದಿನೈದಕ್ಕೆ ಏನ್ ವ್ಯತ್ಯಾಸ ಇದೆ, ಸುಮ್ನೆ ತಿನ್ರಿ, ಏನೋ ಇದಕ್ಕೆ ಯಾಕೆ ಕಿರಿಕಿರಿ ಮಾಡ್ತೀರಾ, ಹತ್ತಕ್ಕೂ ಹದಿನೈದಕ್ಕೂ ಏನ್ ವ್ಯತ್ಯಾಸ ಇದೆ ಅಂತ ಕೇಳಿದ್ರು. ಅದಕ್ಕೆ ಮಹಾತ್ಮ ಗಾಂಧಿ ಅವರು ಹತ್ತಕ್ಕೂ ಹದಿನೈದಕ್ಕೆ ನಿಮ್ಗೆ ವ್ಯತ್ಯಾಸನೇ ಇಲ್ವಾ, ಯಾವ್ದು ಸ್ವಲ್ಪ ವ್ಯತ್ಯಾಸ ಇಲ್ವಾ, ಹತ್ತು ಇಲ್ಲಿದೆ ಹದಿನೈದು ಇಲ್ಲಿದೆ, ಏನಪ್ಪ ನೀವು ಮಾತಾಡ್ತೀರಾ ಅಂತ. ಇಲ್ಲೆಲ್ಲ ಏನ್ ವ್ಯತ್ಯಾಸ ಇಲ್ಲ, ತಿಂದ್ರೆ ಏನೋ ಆಗೋದಿಲ್ಲ ಅಂತ. ಅದಕ್ಕೆ ಗಾಂಧೀಜಿ ಅವರು ಹೇಳಿದ್ರು, ಹೌದಾ, ನಿಮ್ಗೆ ಹತ್ತಕ್ಕೂ ಹದಿನೈದಕ್ಕೂ ವ್ಯತ್ಯಾಸ ಇಲ್ಲ ಅಂದ್ರೆ ಐದಕ್ಕೂ ಹತ್ತಕ್ಕೂ ಕೂಡ ವ್ಯತ್ಯಾಸ ಇಲ್ಲ, ಹಾಗಾಗಿ ಹತ್ತು ತೆಗೆದು ಬಿಡಿ, ಐದು ಮಾತ್ರ ಇಟ್ಬಿಡಿ, ಇನ್ನು ಮುಂದೆ ನಾನು ಐದು ತಿಂತೀನಿ ಅಂತ ಹೇಳ್ತಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತನಗೋಸ್ಕರ ತಾನ್ ಚೆನ್ನಾಗಿರ್ಬೇಕು, ನಾನ್ ಇರ್ಬೇಕು, ನನ್ನ ಕುಟುಂಬ ಇರ್ಬೇಕು ಅಂತ ಒಂದು ಚಿಂತನೆ ಇಲ್ಲದೆ ನಮ್ಮ ದೇಶ ಇರ್ಬೇಕು, ನಮ್ಮ ಸಮಾಜ ಚೆನ್ನಾಗಿರ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಬದುಕಿದವರು ನಮ್ಮ ಹೋರಾಟಗಾರರು. ಅಂತ ಹೋರಾಟಗಾರರಿಂದ ನಾವು ಕಲಿಬೇಕಾಗಿರುವ ವಿಷಯ ಇವತ್ತು ನಮ್ಮ ಸಮಾಜಕ್ಕೋಸ್ಕರ, ನಮ್ಮ ಸಮಾಜವನ್ನು ಸದೃಢಪಡಿಸುವುದಕ್ಕೋಸ್ಕರ ಯಾವುದೋ ಒಂದು ಹೆಜ್ಜೆಯನ್ನು ನಾವು ಮುಂದಕ್ಕೆ ಇಡಬೇಕು. ನಮ್ಮ ಪರಿಸರವನ್ನು ಚೆನ್ನಾಗಿ ಇಟ್ಕೊಳ್ಳೋದು, ನಮ್ಮ ಮನೆಯನ್ನು ಚೆನ್ನಾಗಿ ಇಟ್ಕೊಳ್ಳೋದು, ನಮ್ಮ ಶಾಲೆಯನ್ನು ಚೆನ್ನಾಗಿ ಇಟ್ಕೊಳ್ಳೋದು, ನಮ್ಗೆ ಕೊಟ್ಟಿರುವ ಜವಾಬ್ದಾರಿಗಳನ್ನು ಸರಿಗೆ ನಿರ್ವಹಿಸುವುದು, ಈ ತರ ನಾವು ಮಾಡಿಕೊಂಡು ಬಂದ್ರೆ ನಿಜಕ್ಕೂ ಕೂಡ ನಮ್ಮ ಸಮಾಜವನ್ನು ಸದೃಢ ಮಾಡಕ್ಕೆ ಸಾಧ್ಯ ಇದೆ, ನಮ್ಮ ದೇಶವನ್ನು ಕೂಡ ಸದೃಢ ಮಾಡಕ್ಕೆ ಸಾಧ್ಯ ಇದೆ. ಅದೆಲ್ಲ ಕೂಡ ತಾವು ಇವತ್ತು ಶಾಲಾ ಮಕ್ಕಳು ಅದನ್ನು ಮಾಡಕ್ಕೆ ಮುಂದಕ್ಕೆ ಬರಬೇಕು. ಈ ಒಂದು ದಿನಾಚರಣೆಯ ಮೂಲಕ ಈ ಒಂದು ಶಪಥವನ್ನು ನಾವು ಎಲ್ಲರೂ ಕೂಡ ತಗೊಳ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.